ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. Welcome back to my YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೊಸ ಸೀರೆ ತರ್ಸೀನಿ. ಈ ಸೀರೆಗಳು ಥರ್ಡ್ ಟೈಮ್ ನನ್ನ ಪೇಜ್ ಒಳಗೆ ರಿಸ್ಟಾಕ್ ಆಕತ್ತಿದ್ದು.
ಇದೇ ಮತ್ತೆ ಇಲ್ಲೇ ಜೋಡಿಸೋದು.
ಇದೇ ಸೇಮ್ ಸೀರೆ ನಾನಿದು ಮೂರನೇ ಸಲ ಹೊಳ್ಳಿ ರಿಸ್ಟಾಕ್ ಮಾಡ್ಸಾಕತ್ತೀನಿ.
ಇದು ಇಲ್ಲೇ ಜೋಡಿಸಿದ್ರೆ ಮತ್ತೆ ಆಗುದಿಲ್ಲ ಈ ಕಡೆ.
ಯಾಕಂದ್ರೆ ಫುಲ್ ಅಷ್ಟು ಡಿಮ್ಯಾಂಡ್ ಅದಾವ.
ಅದೇ ಜೋಡಿಸ್ಬಿಡೋದು ಅದನ್ನ ಅಲ್ಲಿಗೆ.
ನೋಡ್ರಿ, ಸೀರೆ ಹೆಂಗೆ ಅದಾವ. ಇದು ಯೆಲ್ಲೋ ಕಲರ್ ಸಾರಿ ಐತಿ.
ಇದು ಕಟ್ಟೆ ಮಾಡುವಂಗಿಲ್ಲ. ಇದು ಹಿಂಗೆ ಕಟ್ಟೆ ಮಾಡಬೇಡ ಅಷ್ಟೇ.
ಮರೂನ್ ಕಲರ ಒಳಗೆ maroon colour and red colour mix type ಬಂದೈತಿ.
ಮುಂದು ಮುಂದು ಎರಡು ಕಡೆ
ಬಾರ್ಡ್ರ್ ಐತಿ contrast colour.
ಇದು ಕಟ್ಟಿ ಬಿಡ್ತೀನಿ ಈಗ.
Mysore crepe silk, Mysore crepe silk saree ಇದು.
ಇದು ಹಿಂಗೆ ಹೊಲ್ಕೊಂಡ್ಬಿಡು. ಈ ಥರ.
ಕಟ್ ಮಾಡಿ.
ಇದು ನೋಡ್ರಿ, ಪಿಂಕ್ ಕಲರ್ ಸಾರಿ ಐತಿ ಮತ್ತು ವೈನ್ ಕಲರ ಬಾರ್ಡ್ರ್ ಐತಿ.
ಹಾಂ, ಕಟ್ಟೆ ಮಾಡಬೇಡ.
ಮರೂನ್ ಕಲರ್ ಬಂದೈತಿ, ಸಾರಿ, ಮರೂನ್ ಕಲರ್ ಐತಿ.
ಇದು ಕಟ್
ಪಿಂಕ್ ಕಲರ್ ಸಾರಿ
ನನ್ನ ಫೋನ್
ಮಾಡಬೇಕಲ್ಲ.
ಐತಿ, ಮರೂನ್ ಕಲರ ಬಾರ್ಡ್ರ್ ಐತಿ.
ಎಲ್ಲೈತೆ? ಫೋನ್ ಎಲ್ಲೈತನ?
ಅಲ್ಲೇ ಐತಿ ಮಮ್ಮಿ, ಅಲ್ಲಿ.
ಎಲ್ಲಿ? ಪ್ರಿನ್ಸ್ ಕಟ್ಟದ ಅಣ್ಣ ಒಂದು ಸ್ವಲ್ಪ ಇದು ತೋರಿಸು.
ಇದು ಕಟ್ ಮಾಡಬೇಕಲ್ಲ ಸರ್.
ಏನು ಬೇಡ, ನೋಡೋಣ, ನಾನು ಕಟ್ ಮಾಡ್ಬೇಕು.
ಮತ್ತು ಇದು ನೋಡ್ರಿ, ಪ್ಯಾರೆಟ್ ಗ್ರೀನ್ ಕಲರ್ ಸಾರಿ ಐತಿ, ಮರೂನ್ ಕಲರ ಬಾರ್ಡ್ರ್ ಐತಿ. ಭಾಳ ಅಂದ್ರೆ ಭಾಳ ಕ್ವಾಲಿಟಿ ನಂಬರ್ 1 ಅದಾವ್ರಿ. ಸಾಫ್ಟ್ ಸ್ಮೂತ್, ನಾವು ಹೆಂಗೆ ಉಟ್ಕೋತೀವಿ ಹಂಗೆ ಸೀರೆ ಇರ್ತೈತಿ ನೋಡ್ರಿ. ಇದು ನೋಡ್ರಿ, ರಾಮ ಗ್ರೀನ್ ಕಲರ್ ಐತಿ ಮತ್ತು ಇದ್ರದ ಬಾರ್ಡ್ರ್ ಬಂದ ನ್ಯೂಯಾ ಬ್ಲೂ ಕಲರ್ ಐತ್ರಿ. ಫುಲ್ ಸಾರಿ ಸಾಫ್ಟ್ ಅಂದ್ರೆ ಸಾಫ್ಟ್ ಫುಲ್. ನಾನು ನೇಕಾರರಿಂದನೇ ತರಿಸ್ತೀನಿ, ಡೈರೆಕ್ಟ್ ನೇಕಾರರಿಂದ ನನಗೆ ಸೀರೆ ಬರ್ತಾವೆ. ಹಂಗೆ ಹಾಕಿಸಿಂದ್ರ ನಾನು ನಿಮ್ಗೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ತೀನಿ ಅಂತ ಹೇಳಿ ಹೇಳ್ತೀನಿ ರೀ. ಎಲ್ಲಿಂದನೂ ಹಿಂಗೆ ಒಳ್ಳೆ ಕ್ವಾಲಿಟಿ ಇಲ್ಲಾರ ಬಟ್ಟೆ ತರ್ಸಂಗಿಲ್ಲ ರೀ, ಕ್ವಾಲಿಟಿ ಚಲೋ ಇರ್ತಾವೆ. ಇದು ನೋಡ್ರಿ, ಸ್ಕೈ ಬ್ಲೂ ಕಲರ್ ಸಾರಿ ಐತಿ, ನ್ಯೂಯಾ ಬ್ಲೂ ಕಲರ ಬಾರ್ಡ್ರ್ ಐತಿ. ಇದು ನೋಡ್ರಿ, ಪಿಂಕ್ ಕಲರ್ ಸಾರಿ ಐತಿ, ನ್ಯೂಯಾ ಬ್ಲೂ ಕಲರ ಬಾರ್ಡ್ರ್ ಐತಿ. ಇದು ನೋಡ್ರಿ, ಬಾಟಲ್ ಗ್ರೀನ್ ಕಲರ್ ಸಾರಿ ಐತಿ, ಆರೆಂಜ್ ಕಲರ ಬಾರ್ಡ್ರ್ ಐತಿ, ಕಾಂಟ್ರಾಸ್ಟ್ ಕಲರ್ ಒಳಗೆ ತರ್ಸೀನಿ. ಇದು ನೋಡ್ರಿ, ಪಿಸ್ತಾ ಗ್ರೀನ್ ಕಲರ ಸೀರೆ ಐತಿ ಮತ್ತು ಬಾರ್ಡ್ರ್ ಬಂದ ವೈನ್ ಕಲರ್ ಬಂದೈತಿ. ಇದು ನೋಡ್ರಿ, ಪಿಂಕ್ ಕಲರ್ ಸಾರಿ ಐತಿ, ಬಾರ್ಡ್ರ್ ವೈನ್ ಕಲರ್ ಬಂದೈತ್ರಿ. ಸೀರೆ ಮಸ್ತ್ ಐತಿ. ಇದು ನಾ ಉಟ್ಟಿ ನೋಡ್ರಿ, ಇದ್ರಾಗಿಂದೆ ಒಂದು ಸೀರೆ ನಂಗೆ ಭಾಳ ಇಷ್ಟ ಆಗಿತ್ತು. ನಾನು ಹೋದ ಸಾರಿನೇ ತೊಗೋಬೇಕಂದಿದ್ದೆ, ನಾನು ಎತ್ತಿಟ್ಕೊಂಡಿದ್ದು ಆರ್ಡ್ರ್ ಹಾಕೋದು 2 ಸಾರಿ ನಾನು ಎತ್ತಿಟ್ಕೊಂಡಿದ್ದೆ ಸೀರೆ, ಎರಡೂ ಸ್ಯಾರಿನೂ ಸೋಲ್ಡ್ ಔಟ್ ಅದು. ಅದಕ್ಕೆ ಈ ಸಾರಿ ಫಸ್ಟ್ ವಿಡಿಯೋ ಮಾಡೋಕ್ಕಿಂತ ಫಸ್ಟ ನಾನು ತೊಗೊಂಡ್ಬಿಟ್ಟು <laughs> ಬ್ಲೌಸ್ ಅದು ರೆಡಿ ಮಾಡ್ಕೊಂಡು ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಸೀರೆ ಮಸ್ತ್ ಐತಿ, ಮಸ್ತ್ ಅಂದ್ರೆ ಮಸ್ತ್ ಅದ. ಲೆಂತಿಗೂ ಫುಲ್ಲು ಉದ್ದ ಐತಿ, ಉದ್ದಿಗೂ ಫುಲ್ ಐತಿ. ನಿಮ್ಗೆ ಸೀರೆ ತೋರಿಸ್ತೀನಿ, ಒಂದು ನಿಮಿಷ ವೇಟ್ ಮಾಡಿರಿ. ಇದು ಸರಿಸಿಡ್ತೀನಿ ನೋಡ್ರಿ. ಸೀರೆ ಈ ಥರ ಬರ್ತೈತಿ ಫುಲ್. ಲೆಂತಿಗೂ ಇನ್ನೂ ಫುಲ್ ಲೆಂತ್ ಐತಿ ಸೀರೆ. ಬ್ಲೌಸ ಈ ಥರ ಹೊಲ್ಸೀವಿ. ನಮ್ಮ ಅಂಗಡಿಗೆ ಬ್ಲೌಸ್ ಹೊಲಿದ್ರಿ ಅಂತ ಏನೂ ತೊಂದರೆ ಇಲ್ಲ ನೋಡ್ರಿ. ಈ ಥರ ಬ್ಲೌಸ್ ಹೊಲ್ಸೀನಿ.
ಸೆರಗ ನೋಡ್ರಿ ಈ ಥರ ಬಂದೈತಿ
ಪೂರ್ತಿ ಬ್ಲೌಸ್ ಕಟಿಂಗ್ ತೋರಿಸಿ ಅದಕ್ಕೆ ಬೇಕಾಗಿತ್ತು.
ನೋಡ್ರಿ, ಈ ಥರ ಸೆರಗ ಬಂದೈತಿ. ಬ್ಲೌಸ್ ಅಂತೂ ನೋಡ್ರಿ ಈ ಥರ ಬಂದೈತಿ. ಫುಲ್ ಲೆಂತ್ ಇಟ್ಟಿನಿ, ಉದ್ದು ತೋಳಿಟ್ಟಿನಿ, ಉದ್ದು ತೋಳಿಟ್ಟು ಹೊಲ್ಸಿನಿ. ಈ ಥರ ಐತಿ ನೋಡ್ರಿ ಸೆರಗ. ಸೀರೆ ಫುಲ್ ಕೆಳಗಡೆ ನೋಡ್ರಿ ಈ ಥರ ಬರ್ತೈತಿ ಬಾರ್ಡ್ರ. ಹಿಂಗೈತಿ ನೋಡ್ರಿ ಸೀರೆ ಫುಲ್ ಓವರ್ ಆಲ್ ಸೀರೆ ಈ ಥರ ಐತಿ. ನಿಮ್ಗೆ ಯಾವ್ದಾರೆ ಸೀರೆ ಬೇಕಂದ್ರೆ ದಯವಿಟ್ಟು ಆರ್ಡ್ರ್ ಮಾಡಿರಿ. ನೀವು ಇಲ್ಲೇ ಲೋಕಲ್ದವ್ರು ಬಿಜಾಪುರದವ್ರು ಆಗಿದ್ರಿ ಅಂದ್ರೆ ಬಂದ್ ಕಿಸಿಂದ ಇಲ್ಲೇ ನಮ್ಮ ಅಂಗಡಿಗೆ ಒಂದು ಸಲ ವಿಸಿಟ್ ಕೊಡಿರಿ. ನೀವು ಬರೋಕ್ಕಿಂತ ಮುಂಚೆ ನಂಗೆ ಏನಾದರೂ ಹೇಳಿದ್ರೆ ಹಿಂಗೆ ಬರ್ರಿ ನಾವು ನಿಮ್ಮ ಫಾಲೋವರ್ಸ್ ಅದೀವಿ ಅಂತೇಳಿ ಹೇಳಿದ್ರೆ ನಾನು ಅಂಗಡಿಗೆ ಬರ್ತೀನಿ. ನೀವು ಬರೋ ಹಿಂಗೆ ಇಂಥ ದಿನ ಬರ್ತೀನಿ ಅಂತ ಹೇಳಿದ್ರೆ ಅವತ್ತಿನ ದಿನ ನಾನು ಅಂಗಡಿಗೆ ಬರ್ತೀನಿ ರೀ. ಮತ್ತು ನೀವು ಇಲ್ಲಿ ಬಂದು ತೊಗೊಂಡ್ರಿ ಅಂದ್ರೆ ನಮ್ಮ ಅಂಗಡಿಗೆ ಬಂದು ಹಿಂಗೆ ನಾವು ನಿಮ್ಮ ಫಾಲೋವರ್ಸ್ ಅಂತೇಳಿ ತೊಗೊಂಡ್ರೆ ಒಂದು ಸೀರೆಯಿಂದ 50 ರೂಪಾಯಿ ಕಡಿಮೆ ಮಾಡ್ತೀವಿ, ಡಿಸ್ಕೌಂಟ್ ಮಾಡ್ತೀವಿ. ಇವ್ಕುರ್ ಪ್ರೈಸ್ ಬಂದು 1100 ರೂಪಾಯಿ ಐತ್ರಿ. All over Karnataka free shipping, all over India free shipping ಇಟ್ಟಿವಿ. ಸೀರೆ ಅಂತೂ ಭಾರಿ ಮಸ್ತ್ ಅದಾವ, ಪ್ರೀಮಿಯಂ ಕ್ವಾಲಿಟಿ. ಡೈರೆಕ್ಟ್ ನೇಕಾರರಿಂದ ನಮ್ಗೆ ಬರ್ತಾವ್ರಿ. ನೇಕಾರರಿಂದ ಒಂದು ಸಲ ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊಂಬರ್ಬೇಕು. ಅವ್ರು ಭಾಳ ಸಲ ಬಾ ಅನ್ನಕತ್ತಾರ, ನಂಗೆ ಕಾರಣಾಂತರಗಳಿಂದ ಹೋಗೋದಾಗಿಲ್ರಿ, ಅದಕ್ಕಾಗಿ ಹೇಳಾಕತ್ತೀನಿ. ನಂಬಲ್ಲಿ ಸೀರೆ ತೊಗೊಂಡ್ರೆ ಕ್ವಾಲಿಟಿಗಂತೂ ಯಾವುದೇ ಮೋಸ ಇರೋದಿಲ್ಲ ನೋಡ್ರಿ.
ಇದು ಕೇಳ್ಬೇಕಾ ತೆಗಿತಿರ್ರಿ
ಕ್ವಾಲಿಟಿ ಬಗ್ಗೆ ಯಾರೂ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ಮಸ್ತ್ ಅನ್ ಕ್ವಾಲಿಟಿ ಐತಿ ನೋಡ್ರಿ.
ಅಷ್ಟೇ ಮಾಡಿಬಿಡ್ತೀಯ?
ಹ್ಞೂ, ಬೆಲ್ಟ್ ಇರ್ಬೇಕ್ರಿ ಅದು.
ನಮ್ಮ ಅತ್ತೆಯರು ಅರ್ಬಿ ಹೊಲ್ಯಾಕತ್ತಾರೆ, ಬರ್ರಿ ಒಂದ್ಸಲ ನಮ್ಮ ಶಾಪ್ನ ಪೂರ್ತಿಯಾಗಿ ತೋರಿಸ್ತೀನಿ.
ಒಳಗೆ ಇಟ್ಟೆ ಸಾಕು.
ನೋಡ್ರಿ, ಇದೇ ನಮ್ಮ ಟೈಲರಿಂಗ್ ಅಂಗಡಿ. ನಮ್ಮ ಅತ್ತೆಯರು ಕೂತು ಹೊಲ್ಯಾಕತ್ತಾರ. ಅಂಕಲ್ ಒಬ್ರು ಬಟ್ಟಿನ ಕಟ್ ಮಾಡಾಕತ್ತಾರ. ಯಾಕಂದ್ರೆ ಒಬ್ರಿಗೆ ಅಂಗಡಿ ನಡ್ಸೋದು ಕಷ್ಟ ಆಗಾಕತ್ತೈತಿ. ಯಾಕಂದ್ರೆ ಗಿರಾಕಿ ಬಟ್ಟಿ ಬ್ಲೌಸಿನ ಗಿರಾಕಿ ಅಂತೂ ಫುಲ್ ಅಂದ್ರೆ ಫುಲ್ ಜಾಸ್ತಿ ಗಿರಾಕಿ ಅದಾವ. ಹಾಗಾಗಿ ಒಬ್ರು ಅಂಕಲ್ನ ಇಲ್ಲಿ ಬಂದು ನಮ್ಮಲ್ಲೇ ಅರ್ಬಿ ಹೊಲಿತಾರ್ರಿ. ಹಂಗಾಗಿ ಕಿಸಿಂದ್ರ ಅವರು ಕೆಲಸ ನಡ್ಸ್ಯಾರ ನೋಡಿ. ಬ್ಲೌಸ್ ಡಿಸೈನ್ ಈ ಥರ ಎಲ್ಲ ಹೊಲ್ದೈತಿ. ಇನ್ನೂ ಬೇರೆ ಬೇರೆ ವೆರೈಟಿ ವೆರೈಟಿ ಡಿಸೈನ್ ಎಲ್ಲ ಹೊಲ್ದೈತಿ. ಬಟ್ ಅವಾಗ ಅವ್ರು ಎಲ್ಲ ಬಂದು ಬ್ಲೌಸ್ ಹಾಕೋರು ಹೆಂಗಂದ್ರೆ ಅರ್ಜೆಂಟ್ ಐತ್ರಿ ಅರ್ಜೆಂಟ್ ಐತ್ರಿ ಅನ್ನತ್ತೆ ಹಾಕ್ತಾರೆ. ಅದಕ್ಕಾಗಿ ಇಲ್ಲಿ ಬ್ಲೌಸ್ ಜಾಸ್ತಿ ಇಲ್ಲ. ಹಂಗೆ ತೊಗೊಂಡು ಹೋಗ್ತಾರೆ, ಹಂಗೆ ಬರೋದು ಹಂಗೆ ತೊಗೊಂಡು ಹೋಗೋದು, ಹಂಗೆ ಬರೋದು ತೊಗೊಂಡು ಹೋಗೋದು ಇರ್ತೈತಿ. ಎಲ್ಲರೂ ಫುಲ್ ಅರ್ಜೆಂಟ್ ಅತ್ತೆ ಬರ್ತಾರೆ ನೋಡ್ರಿ. ಇದು ನಮ್ಮದು ಸೀರಿದ, ನಮ್ಮಲ್ಲಿ ಅಸ್ತರ ಎಲ್ಲ ಸಿಗ್ತಾವ. ನಿಮ್ಗೆ ಸೀರೆನೂ ಸಿಗ್ತಾವ. ಡೈಲಿ ವೇರ್ ಸೀರೆನೂ ತರ್ಬೇಕಂತ ಹೇಳಿ ಅನ್ಕೊಂಡಿವಿ, ಸದ್ಯದ್ರಲ್ಲೇ ತರೋರದೀವಿ. ನೋಡ್ರಿ ಈ ಥರ ಐತಿ ನೋಡ್ರಿ. ಇನ್ನೊಂದು ಸಲ ನಿಮ್ಗೆ ಈ ಸೀರೆನ ತೋರಿಸ್ತೀನಿ ಸಮೀಪಿಂದ ನೋಡ್ರಿ ಹೆಂಗೆ ಅದಾವ. ನಿಮಗೂ ಈ ಸೀರೆಗಳು ಬೇಕಂದ್ರೆ ದಯವಿಟ್ಟು ತಗೋರಿ, ಮಸ್ತ್ ಅದಾವ ಸೀರೆ. ನಿಮ್ಮ ಸಪೋರ್ಟ್ ನಮ್ಮ ಮೇಲೂ ಇರಲಿ, ಎಲ್ಲ ಥರದಿಂತ್ರ ನಿಮ್ಮ ಸಪೋರ್ಟ ಪ್ರೀತಿ ಆಶೀರ್ವಾದ ಇರಲಿ. ನಮ್ಮ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಂಗೆ ನಂಬಲ್ಲಿ ಸೀರೆ ನಿಮ್ಗೆ ಇಷ್ಟ ಆದ್ರೆ ಸೀರೆನ ಬೈ ಮಾಡಿ. ಡೈರೆಕ್ಟ್ ನೇಕಾರರಿಂದ ನಾವು ತರ್ತೀವಿ ಸೀರೆ.
ಎಲ್ಲಿ ತರ್ತೀವಿ ಅನ್ನೋದು ಒಂದು ಸಲ ಅಂದ್ರೆ ಶಾಪ್ ನೇಮ್ ಹೇಳಲ್ಲ, ಯಾಕಂದ್ರೆ ಬೈ ಚಾನ್ಸ್ ಏನಾದರೂ ನಾನು ಈ ಬಿಸ್ನೆಸ್ ಬಿಟ್ಟೆ, ಡಿಸ್ಕಂಟಿನ್ಯೂ ಮಾಡಿದೆ ಅಂತಂಥದ್ದು ಏನಾದರೂ ಪರಿಸ್ಥಿತಿ ಬತ್ತಂದ್ರೆ ಖಂಡಿತ ಒಂದು ಸಲ ನಿಮ್ಗೆ ಆ ಶಾಪ್ದು ಒಂದು ಸಲ ನಿಮ್ಗೆ ಹೇಳ್ತೀನಿ ನಾನು ಎಲ್ಲಿ ತರಿಸ್ತೀನಿ ಅಂತ ಹೇಳ್ಕೇಸಿಂದ್ರೆ. ಒಂದು ವೇಳೆ ಇಲ್ಲ ಇದು ಕಂಟಿನ್ಯೂ ಆಯಿತು ಅಂತಂದ್ರೆ ಖಂಡಿತವಾಗಿ ನನ್ನ ಶಾಪ್ ಹೇಳಲ್ಲ, ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಇದು ಒಂದು ಬಿಸ್ನೆಸ್ದು ನ್ಯಾಕ್ ಅಂತ ಹೇಳ್ಬೋದು. ಆ ಥರ ಯಾರೂ ಹೇಳಲ್ಲ. ನಾನು ಸುಮಾರು ಜನರಿಗೆ ಕೇಳೀನಿ, ಯಾರೂ ಅವರು ತಮ್ಮದು ಒಳಗಿಂದ ಗುಟ್ಟ ಬಿಟ್ಟು ಕೊಡಲ್ಲ. ಹಂಗಾಗಿ ಯಾಕಂದ್ರೆ ನಮ್ಮ ಬಿಸ್ನೆಸ್ ಹೊಡ್ತ ಕೊಡ್ತೈತಿ, ಮತ್ತು ಅವರೇ ರಿಟರ್ನ್ ಬಂದು ಏನಾರ ಕಮೆಂಟ್ ಹಾಕುವಂಗದಾರ, ಆ ಥರ ಐತಿ ಪರಿಸ್ಥಿತಿ. ಹಂಗಾಗಿ ಯಾರೂ ಯಾರಿಗೂ ಹೇಳಲ್ಲ ನೋಡ್ರಿ. ಹಂಗಾಗಿ ನಾನು ನಿಮ್ಗೆ ಹೇಳಕತ್ತೀನಿ, ಇನ್ನೂ ದೊಡ್ಡ ಮಟ್ಟಕ್ಕೆ ನಮ್ಮ ಅಂಗಡಿ ಬೆಳೀಲಿ ಅನ್ನೋದು ನನ್ನ ಆಸೆ. ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ, ನಿಮ್ಮ ಹಾರೈಕೆ ಇರಲಿ, ನೀವು ಆಶೀರ್ವದಿಸ್ರಿ ನಮಗೆ, ಚಲೋದಾಗಲಿ, ನಿಮ್ಮ ಬಿಸ್ನೆಸ್ ಇನ್ನೂ ಎತ್ತರ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ಕಿಸಿಂದ್ರ ನೀವು ಹಾರೈಸ್ರಿ ಅಂತ ಹೇಳ್ಕಿಸಿಂದ್ರ ವಿನಂತಿ ಮಾಡ್ಕೊತೀನಿ ನೋಡ್ರಿ. ಸೀರೆ ಹೆಂಗದ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಉಟ್ಟಿ ಸೀರೆ ಕಲರ್, ನಾವು ಉಟ್ಟಿ ಸೀರೆ ಯಾವ ಥರ ಐತೆ ಅನ್ನೋದು ಹೇಳ್ರಿ. ಆ್ಯಂಡ್ ಇಲ್ಲಿ ಇರುವಂಥ ಸೀರೆಗಳು ಹೆಂಗದಾವ ಹೇಳ್ರಿ. ಈ ಬಟ್ಟೆ ಐತಲ್ರಿ, ನಾನು ಆ ಸಾರಿಗೆ ಫೋಟೋ ತೆಗ್ಯಾಕಂತೇಳಿ ತರ್ಸೀನಿ. ಹಂಗೆ ಈ ಟೇಬಲ್ ಐತಲ್ಲ, ಈ ಟೇಬಲ್ನು ನಾನು ತರ್ಸೀನಿ, ಸೀರೆ ಬಿಸ್ನೆಸ್ಗೆ ಅಂಥೇಳಿ ತರ್ಸೀನಿ ರೀ. ಇದು ನೋಡ್ರಿ ಟೇಬಲ್ಲ ನಾನು ಹೊಸ ತೊಗೊಂಬಂದೀನಿ. ಮತ್ತು ಇದು ಬಟ್ಟೆ ಕೂಡ ಹೊಸ ತೊಗೊಂಬಂದೀನಿ. ಯಾಕಂದ್ರೆ ಬಟ್ಟಿನ ಇಟ್ಟು ಫೋಟೋ ತೆಗ್ಯಾಗ ಸಿಕ್ಕಾಪಟ್ಟೆ ಕಲರ್ ಚೇಂಜ್ ಬರಾಕತ್ತಿತ್ತು. ಈಗ ವೈಟ್ ಬಟ್ಟೆ ತಂದು ಇಟ್ಕಿಸಿನ ಫೋಟೋ ತೆಗ್ಯಾಕತ್ತೀನಿ, ಈಗ ಸೇಮ್ ಟು ಸೇಮ್ ಕಲರ್ ಬರಾಕತ್ತೈತಿ. ಮೊದಲು ನಾನು ಫೋಟೋ ತೆಗಿದು ಭಾಳ ಕಷ್ಟ ಆಗಕತ್ತಿತ್ತು. ಕಸ್ಟಮರ್ ಬೇರೆ ಫೋಟೋ ಕಳ್ಸು ಅಂತನ್ನೋರು, ಆಮೇಲೆ ನಾನು ಫೋಟೋ ಕಳಿಸ್ಬೇಕಂದ್ರೆ ಅದು ಬೇರೆಯೇ ಕಲರ್ ಬರೋದು, ಹಾಗಾಗಿ ಮಿಸ್ಟೇಕ್ ಆಗಿತ್ತು. ಆಮೇಲೆ ನಾನು ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ನೋಡಿದೆ, ಈ ಥರದ ಬಟ್ಟೆ ತರಿಸ್ಬೇಕಂದಿದ್ದಕ್ಕೆ ಈ ಥರದ ಬಟ್ಟೆ ತರಿಸಿ ಹಾಕಿ ನೋಡಿರಿ. ಇನ್ನೂ ಇಷ್ಟು ಬಟ್ಟೆ ಅದಾವ, ಯಾರ್ಯಾರಿಗೆ ಯಾವ್ಯಾವ ಬೇಕು ಜಲ್ದಿ ಜಲ್ದಿ ಆರ್ಡ್ರ್ ಮಾಡಿರಿ. ಮತ್ತು ನಾವು ಇದ್ರ ಜೊತೆಗೆ ಏನು ಮಾಡ್ತೀವಿ ಅಂದ್ರೆ, ನಮ್ಮ ಶಾಪ್ ಒಳಗೆ ಟೈಲರಿಂಗ್ ಆಯಿತು, ಬಟ್ಟೆ ಅಂಗಡಿ ಆಯಿತು, ಹಂಗೆ ಸೀರೆಗೊಂಡೆ ಕಟ್ತೀವಿ ನೋಡಿರಿ. ಇದು ಸೀರೆಗೊಂಡೆ ಈ ಥರ ನಾವು ಪ್ರಿಂಟ್ ತೆಗ್ಸೀವಿ. ಎಲ್ಲಿ ಅಂದ್ರೆ ಫೋಟೋ ಸ್ಟುಡಿಯೋದಾಗ ಹೋಗಿ ಈ ಥರ ಪ್ರಿಂಟ್ ತೆಗ್ಸೀವಿ. ಇದಕ್ಕೆ ನಮ್ಗೆ 1050 ರೂಪಾಯಿ ಬಿದ್ದದ. ಇಷ್ಟು ಎಷ್ಟಕ್ಕನು ತೆಗ್ಸೀವಿ ನೋಡಿರಿ. ಹಂಗೆ ಅದ್ರ ಮೇಲೆ ರೇಟ್ನು ಹಚ್ಬಿಟ್ಟಿವಿ ನೋಡಿರಿ. ಸೀರೆಗೊಂಡೆನ ಹಂಗೆ ಕಟ್ತೀವಿ. ಸೀರೆಗೊಂಡೆ ಹಾಕೋರು ಹಾಕ್ತಾರೆ, ಮತ್ತು ಬ್ಲೌಸ್ ಹೊಲ್ಯಾಕೆ ಬಂದವರು ಹಾಕ್ತಾರೆ. ಅಂದ್ರೆ ಆಲ್ ಇನ್ ಒನ್ ಅಂದ್ರೆ ಲೇಡೀಸ್ದವ್ರು ಬಂದಿರ್ತಾರಲ್ಲ, ಲೇಡೀಸ್ದವ್ರು ಬಂದಿರ್ತಾರೆ, ಅವರು ಸೀರೆ ಗೊಂಡೆ ಕಟ್ಟಕ್ಕೆ ಹಾಕಲಿ, ಮತ್ತು ಬ್ಲೌಸ್ ಸ್ಟಿಚಿಂಗ್ ಹಾಕಲಿ, ಸೀರೆ ತೊಗೊಂಡು ಹೋಗಲಿ, ಮತ್ತು ಬ್ಲೌಸ್ ಪೀಸ್ ಇಟ್ಟಿವಿ, simple blouse piece, blouse piece ತೊಗೊಂಡು ಹೋಗಲಿ, ಏನು ಮಾಡಿದ್ರೂ ಓಕೆ ರೀ. ಹಂಗೈತೆ ನಮ್ಮ ಅಂಗಡ್ಯಾಗ. ಅದಕ್ಕೆ ಆಲ್ ಇನ್ ಒನ್ ಅಂತೇಳಿ ಇಟ್ಟಿವಿ. ಇನ್ನೂ ದೊಡ್ಡ ಮಟ್ಟಕ್ಕೆ ನಮ್ಮ ಅಂಗಡಿ ಬೆಳೀಲಿ ಅಂತ ಹೇಳಿ ಕಿಸಿಂದ್ರ ಹಾರೈಸ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನೋಡ್ರಿ ಸೀರೆ ಡಿಸೈನ್, ಸೀರೆ ಗೊಂಡೆದ ಡಿಸೈನ ಹೆಂಗೆ ಅದಾವ ಹೇಳ್ರಿ, ನಿಮ್ಗೆ ಇಷ್ಟ ಅದು ಏನು ಹೇಳ್ರಿ.
ನಿಮಗೆ ಯಾವ್ದಾರೆ ಬೇಕಾಗಿತ್ತಂದ್ರೆ, ಈ ಥರದಾಗ ಗೊಂಡೆ ಕಟ್ಸೋದಿತ್ತಂದ್ರೆ ಪರ್ಫೆಕ್ಟ್ ಫಿನಿಶಿಂಗ್ ಕೊಡ್ತೀನಿ. ಸೀರೆ ಗೊಂಡೆ ಬಗ್ಗೆ ಅಂತೂ ಎರಡನೇ ಮಾತಿಲ್ಲ, ಆ ಥರ ಐತಿ. ಅದ್ರ ಮೇಲೆ ರೇಟ್ ಐತಿ. ನಮ್ಮ ಶಾಪಿಗೆ ಬಂದು ಒಂದ್ಸಲ ವಿಸಿಟ್ ಕೊಡ್ರಿ ನೀವು. ನಮ್ಮ ಅಂಗಡಿ ಮನಗುಳಿ ಅಗಶಿ ರೋಡ್, ತೇಕಡೆ ಗಲ್ಲಿ ಒಳಗೆ ಬರ್ತೈತಿ ನೋಡ್ರಿ, ಬನ್ನಿ ಮಾಕಾಳಮ್ಮನ ಗುಡಿ ಪಕ್ಕ.
ಎಲ್ಲ ವಿಡಿಯೋ ಮಾಡೋದು ಮುಗೀತ್ರಿ. ಶಾರ್ಟ್ ವಿಡಿಯೋಸು ಮಾಡಿದೆ, ವ್ಲಾಗು ಮಾಡಿದೆ, ಒಂದು ವ್ಲಾಗು ಮಾಡಿದೆ. ಇನ್ನು ಮನೆಗೆ ಹೋಗಬೇಕು, ಅಡುಗೆ ಮಾಡೋ ಟೈಮ್ ಆಯ್ತು. ನಮ್ಮ ಮಾಮಾರು ರೇಷನ್ ತರಕ್ಕೆ ಹೋಗ್ಯಾರ, ನಮ್ಮ ಮಾಮಾರು ಬರುತ್ತನ ವೇಟಿಂಗ್. ನಮ್ಮ ಮಾಮಾರು ಬಂದ್ರಂದ್ರೆ, ಮಾಮಾರಂದ್ರೆ ನಮ್ಮ ಮನೆಯವ್ರ ಪಪ್ಪ, ಮಾಮ ಅಂತೀವಿ, ನಮ್ಮ ಮನೆಯವ್ರಿಗೆ ರೀ ಅಂತೀವಿ, ನಿಮ್ಗೆ ಗೊತ್ತೇ ಐತಲ್ರಿ.
ಈಗ ಹಿಂಗಾದ್ರೆ
ಅವ್ರು ಬಂದ್ರಂದ್ರೆ ಹೋಗ್ಬೇಕೀಗ. ಇಲ್ಲಿಂದ ಒಬ್ಬಾಕಿಗೆ ಹೋಗೋಕ್ಕಾಗಲ್ಲ, ಆಟೋಕ್ಕೆ ಹೋಗ್ಬೇಕು. ಅಂದ್ರೆ ಅವ್ರು ಬರ್ನಾನೆ ಅವರು ನಾವು ಸೇರಿ ಹೋಗ್ತೀವಿ ರೀ. ಸೀರೆ ಹೆಂಗೈತಿ ಹೇಳ್ರಿ, ಕಮೆಂಟ್ ಮಾಡಿರಿ.
ನೋಡಿ ಕಟ್ ಮಾಡು.
ನಾವು ಉಟ್ಟಿರೋ ಸೀರೆ ಹೆಂಗೈತಿ, ನಾ ತೋರಿಸಿರೋ ಸೀರೆ ಹೆಂಗದಾವ, ನಿಮ್ಗೆ ಇಷ್ಟ ಅದು ಏನು ಹೇಳ್ರಿ.
ಅದೇ ಕಟಿಂಗ್ ಮಾಡಕ್ಕೆ.
ನೀವು ಜಲ್ದಿ ಜಲ್ದಿ ಆರ್ಡ್ರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ಕೇಸಿಂದ ಕೇಳ್ಕೊತೀನಿ ನೋಡಿರಿ. ಮನ್ಯಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋದಕ್ಕೆ ಲೇಟ್ ಆಯಿತು. ಈಗ ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡಬೇಕು.
ಸಾಕಲ್
ಮುಂಜಾನೆದೆಲ್ಲ ದಿನನಿತ್ಯ ಕೆಲಸನ ಮುಗಿಸ್ಕೊಂಡು ಬಂದೀನಿ.
ದೊಡ್ಡ
ಈಗ ಮತ್ತೆ ಹೋಗಿ ಇನ್ನೂ ಬಾಕಿ ಕೆಲಸಗಳನ್ನ ಮಾಡ್ಬೇಕು ನೋಡಿರಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮಾನಿಟೈಸೇಷನ್ ಆನ್ ಆಗೈತಿ, ನಂಗೆ ಭಾಳ ಖುಷಿ ಆಗೈತಿ. ನಿಮ್ಮೆಲ್ಲರ ಪ್ರೀತಿಯ ವಿಶ್ವಾಸದಿಂದ ಆಶೀರ್ವಾದದಿಂದ ಇವತ್ತು ನಮ್ಮ ಮೊನ್ನೆ ಹೇಳಿನಲ್ಲ, ಯೂಟ್ಯೂಬ್ದಾಗ ಹೇಳೀನಿ, ಮೊನ್ನೆ ಒಂದು ವಿಡಿಯೋದಾಗ ಹೇಳೀನಿ, ನನ್ನ ವಿಡಿಯೋ ನಂದು ಯೂಟ್ಯೂಬ ಮಾನಿಟೈಸೇಷನ್ ಆನ್ ಆಗೈತಿ. Thank you so much. ಎಲ್ಲರ ಸಪೋರ್ಟ್ ಹಿಂಗೆ ಇರಲಿ. ಮತ್ತು ನಾವು ನೀವು ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.
ಆಯ್ತಲ್ಲ.